Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಿಮ್ಮ ಬದುಕಿನಲ್ಲಿ ನಿಮಗೆ ಏನೇ ಕಷ್ಟ ಬಂದರೂ ತಂದೆ ತಾಯಿಗಳು ಇಂದ ನಿಮ್ಮ ಜೊತೆ ತಂದೆ ತಾಯಿಗಳು ನಿಮ್ಮ ಜೊತೆ ಇದ್ದೇ ಇರುತ್ತಾರೆ. ಆದರೆ ನಿಮ್ಮ ತಂದೆ ತಾಯಿಗೆ ಕಷ್ಟ ಬಂದಾಗ ನೀವುಗಳು ಜೊತೆಯಲ್ಲಿರೋದನ್ನು ಕಲ್ತ್ಕೊಳ್ಳಿ. ನನಗೆ ಆ ಕೆಲಸ, ನನಗೆ ಈ ಕೆಲಸ ಆಗಲ್ಲ ಅಂತ ಅನ್ನೋಕ್ಕೋಗ್ಬೇಡಿ. ಏನೇ ಕೆಲಸ ಕಷ್ಟ ಇದ್ರೂ ಅವ್ರು ಬಿಟ್ಟು ನಿಮ್ಮ ಕಷ್ಟದಲ್ಲಿ ಭಾಗಿಯಾಗೇ ಆಗ್ತಾರೆ, ಆಗಿರ್ತಾರೆ. ಅದರಿಂದ ನೀವೂ ಅದನ್ನು ಮಾಡೋದು ಕಲ್ತ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಲಲಿತ ಸಹಸ್ರನಾಮ ಪಠಿಸುವ ಉದ್ದೇಶ ಮತ್ತು ಕಥೆನ ತಿಳ್ಕೊಳ್ಳೋಣ. ಬ್ರಹ್ಮಾಂಡ ಪುರಾಣದಲ್ಲಿ ಹಯಗ್ರೀವ ಮುನಿಯು ಅಗಸ್ತ್ಯರಿಗೆ ಶ್ರೀ ಲಲಿತ ಉಪಾಖ್ಯಾನವನ್ನು ಹೇಳಿ ಲಲಿತ ಸಹಸ್ರನಾಮದಿಂದ ಜಗನ್ಮಾತೆಯನ್ನು ಪ್ರಾರ್ಥಿಸುತ್ತಾರೆ. ಲಲಿತ ಸಹಸ್ರನಾಮಕ್ಕೂ ಮುನ್ನ ಬರುವ ಲಲಿತಾಂಬೆಯ ಕತೆ ಈ ರೀತಿ ಇದೆ. ಶಿವನು ಮನ್ಮಥನನ್ನು ತನ್ನ ಮೂರನೆಯ ಕಣ್ಣಿನಿಂದ ಸುಟ್ಟು ಭಸ್ಮ ಮಾಡಿದನು. ಚಿತ್ರಕರ್ಮನು ಮನ್ಮಥನ ಬೂದಿಯನ್ನು ಒಟ್ಟುಗೂಡಿಸಿ ಪುರುಷಾ ಪುರುಷಾಕೃತಿಯನ್ನು ನಿರ್ಮಾಣ ಮಾಡಿದನು. ಶಿವನ ದೃಷ್ಟಿ ಬಿದ್ದ ಕೂಡಲೇ ಆಕೃತಿಗೆ ಜೀವ ಪ್ರವೇಶವಾಯಿತು. ಚಿತ್ರಕರ್ಮನಿಂದ ಶತರುದ್ರ ಶತರುದ್ರ ಮಂತ್ರಾನುಷ್ಠಾನದ ಉಪದೇಶ ಪಡೆದು ರುದ್ರನನ್ನು ಪೂಜಿಸಿ ಅರವತ್ತು ಸಾವಿರ ವರ್ಷಗಳವರೆಗೆ ಚಕ್ರವರ್ತಿಯಾಗುವಂತೆ ವರ ಪಡೆದು ಭಂಡ ಎಂದು ಪ್ರಸಿದ್ಧನಾದನು. ರುದ್ರನ ಕಂಗಣ್ಣಿನಿಂದ ಸುಡಲ್ಪಟ್ಟ ಬೂದಿಯಿಂದ ಹುಟ್ಟಿದ ಭಂಡನು ರೌದ್ರ ಸ್ವಭಾವವನ್ನು ಹೊಂದಿದ್ದನು. ಶೋಣಿತಪುರದಲ್ಲಿ ರಾಜ್ಯವಾಳುತ್ತಾ ದೇವತೆಗಳಿಗೆ ನಾನಾ ವಿಧವಾದ ತೊಂದರೆಗಳನ್ನು ನೀಡುತ್ತಿದ್ದನು. ನಾರದರ ಉಪದೇಶದಂತೆ ಇಂದ್ರನು ಸಮಸ್ತ ದೇವತೆಗಳೊಂದಿಗೆ ಹಿಮಗಿರಿಯ ತಪ್ಪಲಿಗೆ ಬಂದು ಭಾಗೀರಥಿ ತೀರದಲ್ಲಿ ಪರಾಶಕ್ತಿಯ ಪೂಜೆಯನ್ನು ಯಾಗ ವಿಧಾನದಿಂದ ಮಾಡಿದನು. ಆ ಯಜ್ಞಕುಂಡದಿಂದ ಅನುಪಮ ತೇಜಸ್ಸಿನಿಂದ ಕೂಡಿದ ಒಂದು ಚ ಚಿತ್ರಾಕಾರ ಚಕ್ರಾಕಾರವು ಉದ್ಭವಿಸಿತು. ಆ ಚಕ್ರದ ಮಧ್ಯದಲ್ಲಿ ಸೂರ್ಯಪ್ರಭೆಯುಳ್ಳವರು, ಬ್ರಹ್ಮ ವಿಷ್ಣು ಶಿವ ಸ್ವರೂಪವುಳ್ಳವರು, ಸೌಂದರ್ಯಾಸಾರ ಶ್ರೀಮಂತಳು, ಆನಂದರಸ ಸಾಗರಗಳು, ಜಪಾಕುಸುಮದ ಕಾಂತಿಯುಳ್ಳವಳು, ದಾಳಿಂಬೆ ಹೂ ಬಣ್ಣದ ಸೀರೆಯನ್ನು ಹುಟ್ಟಿಸುವವಳು, ಸರ್ವಾಭರಣ ಭೂಷಿತಳು, ಶೃಂಗಾರದಂಥ ಅಲ ಆಲಯದಂತಿರುವವಳು, ಪಾಶಕುಶ ಇಕ್ಷು ಕೋದಂಡ ಪಂಚ ಬಾಣಗಳಿಂದ ಶೋಭಿಸುತ್ತಿರುವ ಕರಗೊಳ್ಳವಳು ಆದ ಶ್ರೀ ಲಲಿತಾಂಬೆ ಆವರಿಸಿದಳು. ಲಲಿತ ಸಹಸ್ರನಾಮದ ಹಿನ್ನೆಲೆ ಶ್ರೀ ಗುರುಭ್ಯೋ ನಮಃ, ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ, ರಾಜರಾಜೇಶ್ವರಿ ನಮಃ. ಏಕೋ ವರ್ಣೋ ಬಹು ದಾಶಕ್ತಿ ಯೋಗಾತ್ ವರ್ಣಾನನೇಕಾನ್ ನಿಹಿತಾರ್ಥೋ ದದಾತಿ ಅಂತ ಅದನ್ನು ಪೂರ್ತಿ ಮಾಡ್ಕೋಬೋದು. ಇರುವ ಒಂದು ಶಕ್ತಿ ನಾನಾ ರೂಪ ನಾಮ ಶಕ್ತಿಗಳಿಂದ ಭಕ್ತರಿಂದ ಉಪನ್ಯಾ ಉಪಾಸ್ಯವಾಗಿರುವುದೇಕೆ? ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ಸತ್ಯೇವ ಭಜಾಮ್ಯಹಂ. ಭಗವದ್ಗೀತೆ. ಯಾರು ನನ್ನನ್ನು ಹೇಗೆ ಆಶ್ರಯಿಸುವರೋ ಹಾಗೆಯೇ ಅವರನ್ನು ಅನುಗ್ರಹಿಸುತ್ತೇನೆ. ಅದಕ್ಕಾಗಿ ಭಕ್ತರ ಭಾವದಂತೆ ನಾನು ನಾಮಗಳಿಂದ ರೂಪಗಳಿಂದ ಉಪಾಸ್ಯವಾಗಿರುವುದು. ಶಬ್ದಾರ್ಥಗಳು ಪರಮಾತ್ಮ ಶಕ್ತಿಯು ಅಭಿವ್ಯಕ್ತಿಯು ರೂಪ. ಪರಮಾತ್ಮ ಶರೀರ ಆದರೆ ಆತ್ಮ ಶಬ್ದಾರ್ಥಗಳು ಶರೀರವಾಗಿದೆ. ವರ್ಣಗಳಿಂದ ಶಬ್ದಗಳಾಗಿರುವುದರಿಂದ ಪ್ರತಿಯೊಂದು ವರ್ಣದಲ್ಲಿಯೂ ಶಕ್ತಿಯು ಅಂತರ್ಗತವಾಗಿರುವುದು. ಪ್ರತಿಯೊಂದು ವರ್ಣವು ಪರಮಾತ್ಮ ಶಕ್ತಿಯು ಪ್ರತೀಕವಾಗಿದೆ. ವರ್ಣ ಸಮೂಹವಾದ ನಾಮಗಳೆಲ್ಲ ದೇವತಾ ಸ್ವರೂಪವೇ ಆಗಿದೆ. ಆದ್ದರಿಂದಲೇ ವೇದಗಳಲ್ಲಿ ದೈವತ್ವವನ್ನು ಕಾಣುವುದು, ನಾಮಪೂಜೆಗೆ ವೈಶಿಷ್ಟ್ಯವಿರುವುದು ಇದರಲ್ಲಿ. ಉಪಾಸನೆಯಲ್ಲಿ ಒಂದು ದ್ವಾದಶ, ಎರಡು ಅಷ್ಟೋತ್ತರ, ಮೂರು ತ್ರಿಶತಿ ಹಾಗೂ ನಾಲ್ಕು ಸಹಸ್ರನಾಮ ಪೂಜೆಗಳು ಮಹತ್ವವನ್ನು ಪಡೆದಿದೆ. ಮಾನವನು ಪರತತ್ವವನ್ನು ರೂಪ ಪರತತ್ವವನ್ನು ರೂಪ ಗುಣಗಳಿಂದ ಕೂಡಿದಾಗಿ ಉಪಾಸಿಸಬೇಕಾದರೆ ಮಾತೃಭಾಷೆ ಮಾತೃಭಾವಕ್ಕಿಂತ ಉದಾತ್ತವೂ ಉದಾರವೂ ಹೃದಯಗಳ ಹೃದಯಗಮವೂ ಆದ ಬೇರೆ ಇನ್ಯಾವ ಕಲ್ಪನೆಯಿಂದಿರುವುದು. ಆದ ಕಾರಣ ಯೋಗಿಗಳು ಉಪಾಸಕರು ಮಾತೃಭಾವದಿಂದಲೇ ಪರಮಾತ್ಮನನ್ನು ಕಾಣುತ್ತಾರೆ. ಆ ಮಾತೃಭಾವವೇ ಶ್ರೀ ಮಾತಾ ಶ್ರೀ ಮಹಾರಾಜ್ಞೆ ಎಂದು ಲಲಿತಾಂಬೆ ಎಂದು ಉಪಾಸನಿಸರು. ಅದಕ್ಕಾಗಿ ಲಲಿತಾ ಸಹಸ್ರನಾಮವನ್ನು ಅರ್ಥಸಹಿತವಾಗಿ ನೀಡುವ ಪ್ರಯತ್ನ ನಮ್ಮದು ಅಂತ ಹೇಳಿ ಹಿಂದೆ ಹೇಳಿದರೆ ಅರ್ಥಾನುಸಂಧಾನ ಸಹಿತವಾಗಿ ಮಂತ್ರಗಳಿಂದ ಅನುಷ್ಠಾನ ನಡೆಯುವಂತಾಗಬೇಕು. ನಮ್ಮ ಈ ಪ್ರಯತ್ನಕ್ಕೆ ಲಲಿತಾಂಬೆ ಆಶೀರ್ವಾದವು ಕೇಳಿಕೊಂಡು ನಾವು ಮಾಡ್ಕೋಬೇಕು. ಲಲಿತಾ ಲಲಿತಾ ಸಹಸ್ರನಾಮದ ಹಿನ್ನೆಲೆ ಯಜ್ಞಕುಂಡದಲ್ಲಿ ಉತ್ಪನ್ನವಾದ ಚಕ್ರಾಕಾರದ ಮಧ್ಯೆ ಅವತರಿಸಿದ ದೇವಿಯು ದೇವತೆಗಳ ಪ್ರಾರ್ಥನೆಯಂತೆ ಭಂಡಾಸುರನು ನಾಶಕ್ಕೆ ಸಮ್ಮತಿಸಿದಳು. ಶಿವನನ್ನು ವರಿಸಿ ಮಹಾರಾಜ್ಞೆ ಎಂದಳು. ಅನಂತರ ಪರಬ್ರಹ್ಮ ಸ್ವರೂಪಿಣಿಯು ಭಂಡಾಸುರನು ಇತರ ದೈತ್ಯರನ್ನು ಕೊಂದು ಶೋಷಿಣ ಶೋಣಿತಪುರವನ್ನು ನಾಶ ಮಾಡಿದಳು. ದೇವತೆಗಳು ದೇವಿಯನ್ನು ಸ್ತುತಿಸುತ್ತಿ ಪತಿ ಮೃತ್ಯುವಿನಿಂದ ನೊಂದಿರುವ ರತಿಯನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಂಡಳು. ಕರುಣಾಮಯಿಯಾದ ದೇವಿಯು ರತಿಯ ದುಃಖವನ್ನು ಸಹಿಸಲಾರದೆ ತನ್ನ ಕೃಟಾ ಕೃಪಾಕಟಾಕ್ಷದಿಂದ ಮನ್ಮಥನನ್ನು ಪುನಃ ಬದುಕಿಸಿದಳು. ಅನಂತರ ವಿಶ್ವಕರ್ಮನು ಮತ್ತು ಮತ್ತು ಮಯನು ಮೇರು ಪರ್ವತದ ಮಧ್ಯಶಿರದಲ್ಲಿ ದೇವಿಗಾಗಿ ಶ್ರೀಪುರವೆಂಬ ಪಟ್ಟಣವನ್ನು ನಿರ್ಮಿಸಿ ನಿರ್ಮಿಸಿದನು. ಶ್ರೀಪುರದಲ್ಲಿ ಚಿಂತಾಮಣಿ ಗೃಹ ಎಂಬ ಅರಮನೆ ಇರುವುದು. ಇದರ ಮಧ್ಯದಲ್ಲಿ ಬಿಂದು ಪೀಠವೆಂದು ಪ್ರಸಿದ್ಧವಾದ ದೇವಿಯು ಪೀಠವಿದೆ. ಆ ಮಹಾಪೀಠದಲ್ಲಿ ಶ್ರೀದೇವಿಯು ಪಂಚರತ್ನವು ವಿರಾಜಿಸುತ್ತಿರುವುದು. ಬ್ರಹ್ಮ, ವಿಷ್ಣು, ಈಶ್ವರ, ಮಹೇಶ್ವರರೇ ಇವರು. ನಾಲ್ಕು ಕಾಲುಗಳು ಸದಾಶಿವನೇ ಈ ಮಂಚದ ಅಲಗೆ. ಇದರ ಮೇಲೆ ಪೂರ್ವ ದಿಕ್ಮುಖವಾಗಿದೆ. ಭಗವಂತನಾದ ಕಾಮೇಶ್ವರನ ಕಳಿತಿರುವನು. ಆ ಕಾಮೇಶ್ವರನು ಅಂಕದ ಮೇಲೆ ಸದಾ ಷೋಡಶ ವರ್ಷಗಳಾದ ಶ್ರೀ ಲಲಿತಾಂಬೆಯು ಕುಳಿತಿರುವಳು. ಶ್ರೀಚಕ್ರವು ರೇಖಾಕೃತಿಯಿಂದ ಶ್ರೀಪುರವನ್ನು ರೂಪಿಸುವೆ. ಸೌಂದರ್ಯ ಲಹರಿಯಲ್ಲಿ ಇದೆ. ಈ ರೀತಿ ಶಂಕರಾಚಾರ್ಯರು ವರ್ಣಿಸಿದ್ದಾರೆ. ಶ್ರೀ ಶಂಕರಾಚಾರ್ಯರು ಭಗವತಿ ಭಗವತಿಯ ಕರುಣಾಮೃತವನ್ನು ವರ್ಣಿಸುತ್ತಾ ಈ ಭಕ್ತಿಯನ್ನು ಅಮ್ಮ ಎಂದರೆ ಸಾಕು, ಕರುಣೆಯ ವರ್ಷಧಾರೆಯನ್ನು ಸುರಿಸಲು ಭಗವತಿ ಲಲಿತಾ ಮಹಾ ತ್ರಿಪುರ ಸುಂದರಿ ಕಾಯುತ್ತಾ ಇರುತ್ತಾಳಂತೆ. ಶ್ರೀದೇವಿಯು ಅನುಗ್ರಹ ಎಂತಹದರಿಂದಲೇ ಏನೇ ಏಕಕಾಲದಲ್ಲಿಯೇ ಭೋಗವನ್ನು ಮೋಕ್ಷವನ್ನು ಎರಡನ್ನೂ ಕರುಣಿಸುವಳು. ಇಂತಹ ಶ್ರೀ ದೇವಿಯು ಅನುಗ್ರಹಕ್ಕೆ ಪಾತ್ರರಾಗಲು ಇರುವ ಮಾರ್ಗಗಳಲ್ಲಿ ಶ್ರೀ ವಿದ್ಯಾ ಉಪದೇಶದ ಮೂಲಕ ಶ್ರೀಚಕ್ರವನ್ನು ಆರ್ಜಿಸುವುದು ಒಂದಾದರೆ, ಸೌಂದರ್ಯ ಲಹರಿ ಮತ್ತು ಲಲಿತ ಸಹಸ್ರನಾಮ ಪಠಿಸುವುದು ಅತ್ಯಂತ ಸಂಬಂಧವು ಸುಲಭವೂ ಉತ್ಕೃಷ್ಟವೂ ಆದದ್ದು. ಇಂತಹ ಘನವಾದ ಲಲಿತ ಸಹಸ್ರನಾಮವನ್ನು ಅರ್ಥಸಹಿತ ನಾವು ತಿಳ್ಕೊಂಡು ನಾವು ತಿಳ್ಕೊಂಡು ಮಾಡಬೇಕು. ಆ ಮಾಡಿದಾಗ ನಮಗೆ ಪೂರ್ತಿ ಗೊತ್ತಾಗತ್ತೆ, ಗೊತ್ತಾಯ್ತಾ? ಇಲ್ಲಾಂದರೆ ನಾವು ತಿಳ್ಕೊಳ್ಳೋದಕ್ಕೆ ಆಗಲ್ಲ. ಯಾವಾಗಲೂ ನಾವು ಆ ಒಂದು ಇದನ್ನು ಮಾಡಬೇಕು, ಗೊತ್ತಾಯ್ತಾ? ಈಗ ನಾವು ಲಲಿತಾ ಸಹಸ್ರನಾಮದ ಬಗ್ಗೆ ತಿಳ್ಕೊಂಡು ಈಗ ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ತಿಥಿ ಸಪ್ತಮಿ, ಬೆಳಗಿನ ಜಾವ ಐದು ಹದಿನೇಳು ಹದಿನೇಳು, ನಕ್ಷತ್ರ ಸ್ವಾತಿ, ಬೆಳಗಿನ ಜಾವ ಐದು ಮೂವತ್ತೈದು, ಮಳೆ ಧನಿಷ್ಠ ಒಂದನೇ ಪಾದ, ರಾಹುಕಾಲ ಐದು ಗಂಟೆಯಿಂದ ಆರು ಇಪ್ಪತ್ತೇಳು, ಗುಳಿಕ ಕಾಲ ಮೂರು ಮೂವತ್ತೆರಡರಿಂದ ಐದು ಗಂಟೆ, ಯಮಗಂಟೆ ಕಾಲ ಹನ್ನೆರಡು ಮೂವತ್ತೇಳರಿಂದ ಎರಡು ಐದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ನಮ್ಮ ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗುಂಪುಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.